ನಿನ್ನನ್ ಪಡ್ಕೊಳ್ಳೋದಕ್ಕೆ ಹೆಂಡತಿ ಬೇಕು, ನಿನ್ನ ನಡ್ಸೋದಕ್ಕೆ ಒಬ್ಳು ಅಕ್ಕ ಬೇಕು, ನಿನ್ ಜೊತೆ ತಿರ್ಗಾಡೋದಕ್ಕೆ ಗರ್ಲ್ ಫ್ರೆಂಡ್ ಬೇಕು. ಆದ್ರೆ ಹೊಟ್ಟೆಲ್ ಹುಟ್ಟೋ ಮಗು ಮಾತ್ರ ಹೆಣ್ಣಾಗಿರ್ಬಾರ್ದು. ಯಾಕೆ? ಹ್ಮ್ ಇವನ್ ಜೊತೆ ಮಾಡು ಸಂಸಾರನ. ಹೆಣ್ಣು ಅಂದ್ರೆ ಅವಶ್ಯಕತೆಗೆ ಮಾತ್ರ ಅಲ್ಲ ಕಣೋ, ಹೆಣ್ಣು ಅಂದ್ರೆ ಧೈರ್ಯ. Even God must be born from mother's womb. ಆ ದೇವರಾದ್ರೂ ಕೂಡ ತಾಯಿ ಹೊಟ್ಟೆಲೆ ಹುಟ್ಟಕ್ ಸಾಧ್ಯ. ಅಂಥದ್ರಲ್ಲಿ ಹೆಣ್ಮಗುನ ಹುಟ್ಟೋದಕ್ಕೆ ಕ್ಯಾಲ್ಕುಲೇಷನ್, ಬೆಳೆಸೋದ್ರಲ್ಲಿ ಕ್ಯಾಲ್ಕುಲೇಷನ್, ಇನ್ನೊಂದ್ ಮನೆಗೆ ಕಳ್ಸೋದಕ್ಕೂ ಕ್ಯಾಲ್ಕುಲೇಷನ್. ಛೀ, ಬ್ಲೇಡಿ ಹ್ಯೂಮನ್ ಲೈಫ್. ಹೀಗೆ ಆದ್ರೆ ಇನ್ ಫ್ಯೂಚರ್ ಹೆಣ್ಮಕ್ಳನ್ನ ನಡು ಮನೇಲೋ ನಡು ಬೀದಿಲೋ ಅಲ್ಲ, ಮ್ಯೂಸಿಯಂನಲ್ಲಿ ನೋಡ್ಬೇಕಾಗುತ್ತೆ. ವಿನಾಸ್ತ್ರೀಯ ಜನನಂ ನಾಸ್ತಿ, ವಿನಾಸ್ತ್ರೀಯ ಗಮನಂ ನಾಸ್ತಿ, ವಿನಾಸ್ತ್ರೀಯ ಜೀವಂ ನಾಸ್ತಿ, ವಿನಾಸ್ತ್ರೀಯ ಸೃಷ್ಟಿಯೇವ ನಾಸ್ತಿ. ಸ್ತ್ರೀ ಇಲ್ದೆ ಹೋದ್ರೆ ಜನ್ಮನೇ ಇಲ್ಲ, ಸ್ತ್ರೀ ಇಲ್ದೆ.